I know you told your friend you're not okay. And tell me what's wrong and why you never.
Hi, ನಮಸ್ತೆ, ನಮಸ್ಕಾರ, ನಮಸ್ಕಾರ. ಹೇಗಿದ್ದೀರಾ? ಎಂಚ ಉಲ್ಲಾರ್ ಮಾತೆರ್ಲ? ಇದು ಎಂತ ಗೊತ್ತುಂಟ, ಎಲ್ಲರಿಗೂ ಕೂಡ ಒಂದು ತುಂಬು ಹೃದಯದ thank you. ವಿಷಯ ಏನಪ್ಪ ಅಂತಂದರೆ, ಇದು ನಮ್ಮ ಈಗ ಚಾನಲ್ಗೆ ನಿನ್ನೆ ನೋಡುವಾಗ, ನಿನ್ನೆಲ್ಲ ಮೊನ್ನೆ ಮೊನ್ನೆ ನೈಟ್ ನೋಡುವಾಗ ಒಂಬೈನೂರ ತೊಂಬತ್ತಾರು ಏನ, ತೊಂಬತ್ತಾರ ತೊಂಬತ್ನಾಲ್ಕು ಏನೋ ಸಬ್ಸ್ಕ್ರೈಬರ್ ಆಗಿತ್ತು. ಹಾಗೆ ಇವತ್ತು, ಇವತ್ತಲ್ಲ, ಮೊನ್ನೆ ನೋಡುವಾಗ ಅಷ್ಟಿತ್ತು. ನಿನ್ನೆ ನೋಡುವಾಗ, ನಿನ್ನೆ ಬೆಳಗ್ಗೆದ್ದು ನೋಡ್ತೇನೆ, ಒಂಬೈನೂರ ತೊಂಬತ್ತಾರು ಇದ್ದದ್ದು ಸಾವಿರದ ಆರಾಗಿದೆ. ಒಂಬೈನೂರ ಆರು ಪ್ಲಸ್ ನಾಲ್ಕು ಪ್ಲಸ್ ಆರು, ಹತ್ತು ಜನ ಸಬ್ಸ್ಕ್ರೈಬರ್ ಒಮ್ಮೆಲೆ ಜಾಸ್ತಿ ಆಗಿದೆ. ಜಾಸ್ತಿಯಾಗಿ ಅದನ್ನೆಲ್ಲ ಹೇಳಲಿಕ್ಕೆ ಆಗಲ್ಲ. ಈ ಒಂದು ಸಾವಿರ ಸಬ್ಸ್ಕ್ರೈಬರ್ ಆಗಬೇಕಾದ್ರೆ ನಾನು ತುಂಬ ಅಂತೇಳಿದರೆ ತುಂಬ ಸ್ಟ್ರಗಲ್ ಅಂತಲ್ಲ, ಬಟ್ ವೀಡಿಯೋ ಆಗ್ತಾ ಇರಲಿಲ್ಲ. ಮತ್ತು ನಮ್ಮದೆಂಥ ಕಂಟೆಂಟ್ ಇಲ್ಲದ ಚಾನಲ್ ಅಲ್ವಾ. ಸೊ ಪಾಟೆ ಒಂದು ಐಡಿಯಾ ಉಂಟು, ಏನಾದರೂ ವೀಡಿಯೋ ಮಾಡಬೇಕು ಅಂತ, ಏನೋ ಒಂದು ವೀಡಿಯೋ ಮಾಡುವ ಅಂತ ಅಂದಾಜುಂಟು. ಸೊ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಆದವರಿಗೆ ತುಂಬ thank you. ಹಾಗೆ ಇದು ಮತ್ತೊಂದು, ಈ ವಿಡಿಯೋ ನೋಡಿದವರಿಗೆ ಕೂಡ ತುಂಬ thank you. Subscribe ಆಗದವರು ಆಗಿ, ಯಾಕಂತೇಳಿದರೆ ಒಂದು ಆಸೆ ಇದೆ, ಒಂದು ಒಳ್ಳೆಯ ವಿಡಿಯೋ ಚಾನಲ್ ಮಾಡಬೇಕು ಅಂತ ತುಂಬ ದಿನದ ಆಸೆ. ಸೊ ನೀವು ಸಬ್ಸ್ಕ್ರೈಬ್ ಆದರೆ ನಮಗೆ ಒಂದು ಇದಾಗುತ್ತೆ, ನನಗೂ ಒಂದು ಇಷ್ಟು ಜನ ಇದ್ದಾರೆ ಅಂತ ಒಂದು ಖುಷಿಯಾಗುತ್ತೆ. ಹಾಗೆ ಮತ್ತೊಂದು thank you ಹೇಳಬೇಕಾದ್ದು ನಮ್ಮ ಶಂಕರಣ್ಣನಿಗೆ. ಯಾಕಂತೇಳಿದರೆ ಅವರ ವೀಡಿಯೋ ಒಂದು ತುಂಬ ಅಂತೇಳಿದರೆ ತುಂಬ ವೈರಲ್ ಆಯಿತು. ಆ ಒಂದು ವೀಡಿಯೋದಲ್ಲಿ ನನಗೊಂದು ಕಡಿಮೆ ಅಂತೇಳಿದರೆ ಒಂದು ಮುನ್ನೂರು ಜನ ಸಬ್ಸ್ಕ್ರೈಬರ್ ಆಗಿರ್ಬೋದು. ಆಮೇಲೆ ತುಂಬ ಕಮೆಂಟ್ ಎಲ್ಲ ಬಂತು. ಸೊ ಅದನ್ನೆಲ್ಲ ನೋಡುವಾಗ ನನಗೆ ವೀಡಿಯೋ ಮಾಡಲಿಕ್ಕೆ ಒಂದು ಇಂಟ್ರೆಸ್ಟ್ ಕೂಡ ಆಯಿತು. ಹಾಗೆ ಈಗ ವೀಡಿಯೋ ಎಲ್ಲ ಮಾಡ್ತೇನೆ ಇನ್ನು ಫಸ್ಟ್. ಆಮೇಲೆ ಟೋಟಲಿ ನನಗೆ ಅದನ್ನು ಎಂತ ಹೇಳ್ಬೇಕಂತ ಗೊತ್ತಾಗ್ತಾಯಿಲ್ಲ. ಹಾಗೆ ಅಲ್ಲಿ ಕೂತ್ಕೊಂಡು ವೀಡಿಯೋ ಮಾಡಲಿಕ್ಕೆ ನನಗೆ ಸ್ವಲ್ಪ ಒಳ್ಳೆಯದಾಗ್ತಾ ಇರಲಿಲ್ಲ. ಹಾಗೆ ಇಲ್ಲಿ ಸೀದಾ ರಬ್ಬರ್ ಗುಡ್ಡೆಗೆ ಬಂದದ್ದು. ಮತ್ತು ಇದು ಇನ್ನೊಂದು ವಿಷಯ ಎಂತ ಅಂತೇಳಿದರೆ, ವೀಡಿಯೋ ಮಾಡಲಿಕ್ಕೆ ಒಳ್ಳೆಯದ ಇದು ಶಂಕರಣ್ಣನಲ್ಲಿ ಮೊದಲೊಮ್ಮೆ ಕೇಳಿದೆ ನಾನು. ಎಂತ ಅಂತೇಳಿದರೆ, ಈ ನನಗೊಂದು ನಾವೊಂದು ವೀಡಿಯೋ ಮಾಡುವನ ಅಂತ ಮೊದಲೊಮ್ಮೆ, ಈಗ ಡೈರೆಕ್ಟ್ ಹೋಗಿ ಒಬ್ಬರಲ್ಲಿ ವೀಡಿಯೋ ಮಾಡಲಿಕ್ಕೆ ಕೇಳದೆ ವೀಡಿಯೋ ಮಾಡಲಿಕ್ಕೆ ಒಳ್ಳೆಯದಾಗೋದಿಲ್ಲಲ್ಲ. ಸೊ ಅವರಲ್ಲಿ ಕೇಳುವಾಗ ಅವರು ಹೇಳಿದ್ದು ಒಂದೇ, ಇದು ವೀಡಿಯೋ ಮಾಡುವ, ಇದು ಅದಕ್ಕೆ ಒಂದು ಯೋಚನೆ ಎಲ್ಲ ಮಾಡಬೇಕಾಗ್ತದೆ ಅಂತೆಲ್ಲ ಹೇಳಿದರು. ಬಟ್ ಅವತ್ತು ಸಡನ್ನಾಗಿ ನಾನು ಕೇಳಿದ್ದೆ, ಇದು ಜಸ್ಟ್ ಒಂದು ಒಂದು ವೀಡಿಯೋ ಮಾಡುವನ ಅಂತ. ಸೊ ಅದು ನಮ್ಮ ಲೋಕಲ್ ಭಾಷೆಯಲ್ಲಿ ನಾನು ಮಾಡಿದ್ದೆ ಅಂತೇಳಿದರೆ ತುಳು, ಅದನ್ನು ಕೂಡ ಬಿಡಲಿಕ್ಕೆ ಆಗೋದಿಲ್ಲ, ನಮ್ಮ ತಾಯಿ ಭಾಷೆ, ಮದರ್ ಲ್ಯಾಂಗ್ವೇಜ್ ಅಲ್ಲ. ಸೊ ಹಾಗೆ ಬಟ್ ಅದಕ್ಕೆ ತುಂಬ ಅಂತೇಳಿದರೆ ತುಂಬ ರೆಸ್ಪಾನ್ಸ್. ಜೈ ತುಳುನಾಡು, ಎಂಕ್ಲೆಗ್ ಮಸ್ತ್ ಸಪೋರ್ಟ್ ಕೊಡ್ತಾರೆ ನಮಗೆ, ತುಂಬ ತುಳುನಾಡಿನವರು ತುಂಬ ಸಪೋರ್ಟ್ ಮಾಡಿದ್ದಾರೆ. ಸೊ ಅದಕ್ಕೆ ಶಂಕರಣ್ಣನಿಗೆ ಕೂಡ thank you. ಇನ್ನೊಂದು ವೀಡಿಯೋ ಮಾಡುವ ಅಂತ ಹೇಳಿದ್ದೇನೆ, ಅವರಿಗೆ ಕೂಡ ಪುರ್ಸೊತ್ತಿಲ್ಲ, ಫುಲ್ಲು ಬ್ಯುಸಿ ಆಗಿದ್ದಾರೆ ಅಂತ ಹೇಳಿದರೆ ಅವರು ಎಲ್ಲ ಕೆಲಸ ಮಾಡ್ತಾರಂತೆ. ಸೊ ಅವರ ಬೇರೆ ಎಂಥ ಕೆಲಸ ಮಾಡ್ತಾರೆಲ್ಲ ಕೇಳುವ. ಆಮೇಲೆ ಈಗ ಎಂತ ಅಂತೇಳಿದರೆ ಅವರದ್ದೊಂದು ಸೀಸನ್ ಇದು, ಈ ಗದ್ದೆ ಉಂಟಲ್ಲ, ಗದ್ದೆಯ ಕೆಲಸ ಎಲ್ಲ ಮಾಡ್ತಾರಂತೆ. ಅಂತೇಳಿದರೆ ಅದರ ನೇಜಿ ನೆಡುವುದು ಮತ್ತು ಬಿತ್ತುವುದು ಅದರ ಬಗ್ಗೆ ಎಲ್ಲ ಕೇಳುವ ಅವರಲ್ಲಿ ಹೇಗೆ ಅಂತ. ಹಾಗೆ ಮೊನ್ನೆ ಒಂದು ಕಡೆ ಟ್ರ್ಯಾಕ್ಟರ್ ಕೊಂಡೋಗ್ಲಿಕ್ಕೆ ಉಂಟು ಅಂತ ಎಲ್ಲ ಹೇಳಿದರು. ಟ್ರ್ಯಾಕ್ಟರಲ್ಲ ಎಂತ ಇದು ನಮ್ಮ ಟಿಲ್ಲರ್ ಟಿಲ್ಲರ್ ಅದನ್ನು ಇದು ಮಾಡಬೇಕಲ್ಲ ಗದ್ದೆಯನ್ನು, ಹಾಗೆ ಅಲ್ಲಿಗೆ ಹೋಗ್ಲಿಕ್ಕೆ ಉಂಟು ಅಂತ ಹೇಳಿದರು. ಸೊ ಅವತ್ತು ನನಗೆ ಹೋಗಲಿಕ್ಕೆ ಪುರ್ಸೊತ್ತಾಗಲಿಲ್ಲ. ಹಾಗೆ ಒಂದು ರಬ್ಬರ್ ಗುಡ್ಡೆ ಉಂಟು, ಹಾಗೆ ಒಂದು ರೌಂಡು ಹೋಗಿ ಬರುವ. ಇದು ನೋಡಿ, ಇಲ್ಲಿ ನಮಗೆ ಎಷ್ಟು ಖುಷಿ ಆಗ್ತದೆ ಅಂತ ಹೇಳಿದರೆ, ಇಲ್ಲೆಲ್ಲ ನೋಡಿ ನೀರೆಲ್ಲ ಉಂಟು, ಕಾಣಿಸ್ತದೆ. ಇದು ಇದು ನಮ್ಮ ಹಳ್ಳಿ ಲೈಫ್ ಅಂತ ಹೇಳಿದರೆ ಹೀಗಿರ್ತದೆ. ನೋಡಿ, ಈ ಥರ ಇರ್ತದೆ, ಈ ಥರ ಇರ್ತದೆ ಅಂತಲ್ಲ. ನೋಡಿ, ಹೂವಲ್ಲಿ ಒಂದು ಮನೆ ಉಂಟು, ಇಲ್ಲಿ ಕಾಣಿಸ್ತಿಲ್ಲ. ಓಕೆ, ಅದು ರಬ್ಬರು ಕಾಡುಂಟಲ್ಲ, ರಬ್ಬರ್ ಕಾಡುಂಟಲ್ಲ, ಅದು ಹೇಗೆ ಉಂಟು ನೋಡು, ನೋಡಿ ತೋರಿಸ್ತೇನೆ. ಬಿದ್ದೆ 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 ಇಲ್ಲ ನೋಡಿ, ಈ ಥರ ಇದೆ. ಈಗೆಲ್ಲ ಫುಲ್ಲು ಡೇಂಜರ್ ಬರುವುದು. ನೀರೆಲ್ಲ ಹೇಗೆ ಹೋಗ್ತದೆ ನೋಡಿ. ಇದು ಚಿಕ್ಕದು, ಮೊದಲು ದೊಡ್ಡದಿತ್ತು, ಇದರಲ್ಲಿ ದೊಡ್ಡ ಫುಲ್ಲು ನೀರೆಲ್ಲ ಬರ್ತಾ ಇತ್ತು. ಈಗ ಚಿಕ್ಕ ಒಂದು ಕಣಿಯಾಗಿ ಉಂಟು. ಆದರೂ ಇದರಲ್ಲಿ ಮೀನೆಲ್ಲ ಉಂಟು ಆಯಿತಾ, ಚಿಕ್ಕ ಚಿಕ್ಕ ಮೀನು ನೋಡಿ. ಇಲ್ಲಿ ಕೂಡ ನೀರು ಬರ್ತಾ ಉಂಟು, ಇದು ಎಲ್ಲಿಂದ ಬರೋದು ಗೊತ್ತಿಲ್ಲ. ಇಲ್ಲೆಲ್ಲ ಕಾಲು ಹಾಕ್ಲಿಕ್ಕೆ ಕೂಡ ಹೆದ್ರಿಕೆ ಆಗ್ತದೆ. ಅದು ಎಂತ ಗೊತ್ತುಂಟಾ, ಇದೆಲ್ಲ ಇರ್ತದಲ್ಲ ನೋಡಿ ಇಲ್ಲೆಲ್ಲ. ವಾ, ಒಂದು ತೆಂಗಿನಕಾಯಿ ಸಿಕ್ಕಿತು ಆಯಿತಾ, ಇದು ಒಳ್ಳೆದುಂಟು. ಒಳ್ಳೆದುಂಟು ಗೊತ್ತಿಲ್ಲ, ಆಚೆ ಹಾಕು ಅಲ್ಲ. ನೋಡಿ ಇಲ್ಲಿಂದ ಹೋಗ್ತದೆ, ಅಲುಗಾಡುತ್ತದೆ, ಬಟ್ ಉಂಟಾ ಒಳ್ಳೆದುಂಟಾ ಗೊತ್ತಿಲ್ಲ. ಹೋಗಿತ್ತು. ಎಸ್, ಇದರಲ್ಲೆಲ್ಲ ಎಂತ ಇಲ್ಲ.
ಉಂಡ ವೇಟೆ? ಹಾಂ, ಏ ಉಂಡ ನೋಡಿ, ದೂರದಿಂದ ಎಷ್ಟು ಚಂದ ಕಾಣ್ತಾ ಉಂಟು ನೋಡಿ, ಈ ಥರ ಕಾಣ್ತದೆ. ಆಮೇಲೆ ಹೂವು ಅಲ್ಲಿ ಒಂದು ಮನೆ ಉಂಟು. ಇದೆಲ್ಲ ಮೊನ್ನೆ ಮಣ್ಣು ಹಾಕಿದ್ದು. ಇಲ್ಲಿ ಅವರದ್ದು ರಿಕ್ಷಾ ಹೋಗ್ತದೆ, ಹಾಗೆ ಸ್ವಲ್ಪ ಇಲ್ಲಿ ಎಲ್ಲ ಇದಾಗಿದೆ. ಇವರದ್ದು ನವೀನ ಅಂತ ಇದ್ದಾರೆ ಅವರದ್ದು. ಆಮೇಲೆ ರಬ್ಬರ್ನವರು ಕೂಡ ಬರ್ತಾರೆ, ಅದನ್ನು ಅವರು ಕಾರಿನಲ್ಲಿ ಬರುವುದು. ಬರುವಾಗ ಇಲ್ಲಿ ಎಲ್ಲ ನೋಡಿ ಹೇಗೆ ಆಗಿದೆ, ಫುಲ್ಲು ಕಂಡಮ್ ಕಂಡಮ್. ಆಮೇಲೆ ಹೂವು ಅಲ್ಲಿ ನೋಡಿ ಕಾಣಿಸ್ತದಾ ಇಲ್ಲೋ ಗೊತ್ತಿಲ್ಲ ನನಗೆ. ಅಲ್ಲಿಗೆ ಹೋಗ್ಲಿಕ್ಕೆ ಕೂಡ ಉದಾಸೀನ ಆಗ್ತದೆ, ಇರಲಿ. ಹಾಗೆ ಇದು ತುಂಬ ಅಂತೇಳಿದರೆ ಅದೇ ಹೇಳಲಿಕ್ಕೆ ಆಗದಷ್ಟು ಖುಷಿ. ನಮಗೂ ಕೂಡ ಒಂದು ಒಂದು ರೌಂಡ್ ರಬ್ಬರ್ ಗುಡ್ಡೆಯಲ್ಲಿ ಹೋಗೋಣ, ಹೇಗೆ ಉಂಟಂತ. ಬೇಡ ನೋಡುವ, ತೋಟದಲ್ಲಿ ಹೋಗುವ. ಹಾಗೆ ಇದು ಎಂತ ಗೊತ್ತುಂಟಾ, ಮತ್ತೊಂದು ಈ ಈಚೆಯಿಂದ ಹೋಗುವಾಗ, ಈಚೆಯಿಂದ ಬಿಸಿಲು ಬರುವಾಗ ಫುಲ್ ಇದು ಬರ್ತದೆ. ಹಾಗೆ ಅವರಲ್ಲಿ ಕೇಳಿದೆ, ಕೆಲವಾಗ ಇನ್ನೊಂದು ಸಲ ವೀಡಿಯೋ ಮಾಡುವ ಅಂತೇಳಿದರು. ಹಾಗೆ ಶಂಕರಣ್ಣನಿಗೊಂದು ತುಂಬ ದೊಡ್ಡ ನಮಸ್ಕಾರ. ಇದು ಸಾರಿ ಸಾರಿ ಬಲ್ಲೆ ಬಲ್ಲೆ ಬಲೆ ಬಲ್ಲೆಡೆ ಪೋಯಿ. ಇದು ನಮ್ಮದೊಂದು ಚಿಕ್ಕ ತೋಟ. ಈ ಸಲ ಎಲ್ಲ ಮಣ್ಣು ಹಾಕಿದೆ ನೋಡಿ ಇದಕ್ಕೆಲ್ಲ. ಆಮೇಲೆ ಇಲ್ಲಿ ಒಂದು ಇದು ಉಂಟು ಎಂತ ನನ್ನ ತಂದೆ ಅದು ಎಂತ ಹೇಳೋದು ಅದಕ್ಕೆ, ಇದು ಜೇನು ಜೇನು ಇದು ಅದಕ್ಕೆ ಒಂದಷ್ಟು ಇದನ್ನೆಲ್ಲ ಹಾಕಿಟ್ಟಿದ್ದಾರೆ. ಎಂತ ಮಳೆಗಾಲ ಅಲ್ವಾ, ಜೇನು ಉಂಟಾ ಗೊತ್ತಿಲ್ಲ, ಅದರಲ್ಲಿ ಹತ್ತಿರ ಹೋಗ್ಲಿಕ್ಕೆ ಕೂಡ ಹೆದರಿಕೆ ಆಗ್ತದೆ. ಉಂಟಾ ಗೊತ್ತಿಲ್ಲ, ಕಾಣುವುದಿಲ್ಲ. ಹಾಗೆ ಮತ್ತು ಇದು ಸೊ ಆಚೆ ಹೋಗುವ, ನಾವು ರೋಡಲ್ಲಿ ಹೋಗುವ. ಇನ್ನೂ ಕೂಡ ಉಂಟು ಅಲ್ಲಿ ಒಂದು ಎರಡು ಮೂರು ಬಾಕ್ಸ್ ಉಂಟು ಅಂಥದ್ದೇ. ಈ ಸಲ ಹಲಸಿನಕಾಯಿ ಎಲ್ಲ ತುಂಬ ಕಡಿಮೆ ಆಗಿದೆ. ವಾ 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 ವಾ, ಇಲ್ಲಿ ತುಂಬ ತುಂಬ ಚೆಂದ ಕಾಣ್ತದಲ್ಲ ಬೆಳಗಿನ ಹಸಿಯನ್ನು. ಹ್ಞೂ, ಇಲ್ಲೆಲ್ಲ ತುಂಬ ಚೆಂದ ಕಾಣ್ತದಲ್ಲ ಹಾಗೆ.
ಸೊ ಹಾಗೆ ಇದು ಎಂತ ಅಂತ ಹೇಳಿದರೆ, ಮತ್ತೊಂದು ನಮಗೆ ನನಗೆ ಇನ್ನೊಂದು ಎಂತ ಖುಷಿ ಅಂತ ಹೇಳಿದರೆ, ಈಗ ಈ ಇದೆಲ್ಲ ಉಂಟಲ್ಲ, ಎಂತ ಸಂದರ್ಶನ ಎಲ್ಲ, ಅದನ್ನೆಲ್ಲ ಮಾಡಬೇಕು ಅಂತ ಆಗ್ತದೆ. ಈ ಅಂತ ಹೇಳಿದರೆ ತುಂಬ ಮೊನ್ನೆಂದು ಒಬ್ಬರು ಎಂತ ಆಟಿ ಕಳಂಜದವರು ಬಂದಿದ್ದರಲ್ಲ ಮನೆಗೆ, ಅವರು ಹೇಳಿದರು ಏನಾದರೂ ಕೇಳೋದಿದ್ರೆ ಕೇಳಿ ಅಂತ. ಆ್ಯಕ್ಚುಲಿ ನನ್ನಲ್ಲಿ ಈ ಸಮಸ್ಯೆ ಏನಂತ ಹೇಳಿದರೆ, ನನ್ನಲ್ಲಿ ಮೈಕಿಲ್ಲ. ಆಮೇಲೆ ಈಗ ಡೈರೆಕ್ಟಾಗಿ ನಾನು ಮಾತಾಡೋದು ಕೇಳ್ತಾ ಇದೆ ಇಲ್ಲವೋ ಗೊತ್ತಿಲ್ಲ ನನಗೆ. ಸೊ ಮೈಕಿಲ್ಲ, ಆಮೇಲೆ ಕೆಲವೆಲ್ಲ ನನ್ನಲ್ಲಿ ಏನಿಲ್ಲ, ಬರೀ ಒಂದು ಡಬ್ಬ ವಿವೋ ಫೋನ್ ಇದೆ. ಸೊ ಅದರಲ್ಲೇ ಇದೆಲ್ಲ ಮಾಡಿದ್ದು. ಇದೆಲ್ಲ ಮಾಡಿ ಕೂಡ ನನಗೆ ಒಂದು ಒಂದು ಸಾವಿರ ಸಬ್ಸ್ಕ್ರೈಬರ್ ಆಗಿದ್ದಾರೆ. ಅದರಲ್ಲೂ ಎಂತ ಗೊತ್ತುಂಟ, ಸೇಮ್ ಟು ಸೇಮ್ ಇದು ಎಂತ ಅದಕ್ಕೆಲ್ಲ ಎಂತ ಹೇಳೋದು, ಹಲಸಿನಕಾಯಿ, ಹಲಸಿನಕಾಯಿ ಅಲ್ಲ, ಹಳದಿ ಹಳದಿ ಅರಶಿನ, ಅರಶಿನದ ಎಲೆ ಹಾಗೆ ಉಂಟು. ಹಾಗೆ ಪರಿಮಳ ನೋಡಿದ್ದು, ಅದು ನಿಜವಾಗ್ಲೂ ಎಂತ ಅಂತ ಹೇಳಿದರೆ ಅದು ಅರಶಿನ ಅಲ್ಲ, ಅದು ಇದರದ್ದು ಎಂತ ಕುಕ್ಕುಶುಂಠಿ, ಕುಕ್ಕುಶುಂಠಿ ಅಂತ ಹೇಳ್ತಾರೆ ಅದರದ್ದು. ಸೊ ಹಾಗೆ ಇದು ಎಂತ ನಾನು ಹೇಳಿದ್ದು, ಇದು ಮಾತ್ರ ಹಳದಿ ಆಗಿರಬೇಕು. ಯಾವುದಂತಲೇ ಗೊತ್ತಾಗೋದಿಲ್ಲ, ಮಂದೆಲ್ಲ ಆಗಿರಬೇಕು. ಇದು ಕೂಡ ಅಲ್ಲ ನೋಡಿ, ಇದು ಕೂಡ ಇದು ಎಂತ ಕುಕ್ಕುಶುಂಠಿ ಅದೇ ಆಗಿರಬೇಕು. ನನಗೆ ಅದು ಗೊತ್ತಾಗ್ತಾ ಇಲ್ಲ, ಯಾರಿಗಾದರೂ ಗೊತ್ತಿದ್ದರೆ ಹೇಳಿ. ಹಾಗೆ ಎಲೆ ಎಲ್ಲ ಹಾಗೆ ಉಂಟು ನೋಡಿ, ಸೇಮ್ ಉಂಟು. ಸೊ ಹಾಗೆ ಇದು ಬೇರೆ ಎಂತ ಇಲ್ಲ, ಒಂದು ನನ್ನಲ್ಲಿ ಅದೇ ಇದು ಕ್ಯಾಮರಾ ಅದು ಇದೆಲ್ಲ ಎಂತ ಇಲ್ಲ, ವೀಡಿಯೋ ಇದರಲ್ಲೇ ಮಾಡೋದು. ಸೊ ಅಷ್ಟೊಂದು ಕ್ಲೀನಾಗಿ ಬರಲಿಕ್ಕಿಲ್ಲ. ಮತ್ತು ವಿಷಯ ಎಂತ ಹೇಳಿದರೆ ಎಂತ ಅಂತ ಹೇಳಿದರೆ, ಇದು ಅದೆಲ್ಲ ಸಿಕ್ಕಿದ ಮೇಲೆ ಒಂದು ಒಳ್ಳೆಯ ಇದೆಲ್ಲ ಮಾಡಬೇಕಂತ ಆಸೆ ಇದೆ. ಸೊ ನೋಡುವ ಏನು ಏನೆಲ್ಲ ಆಗುತ್ತೆ ಅಂತ. ಸೊ ಇಲ್ಲಿಗೆ ವಿಡಿಯೋನ ಕಟ್ ಮಾಡ್ತಾ ಇದ್ದೇನೆ. ಅಲ್ಲಿವರೆಗೆ take care, bye bye, see you.